ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲಲ್ಲಿ ಸ್ವಾಗತ. ಇವತ್ತು ನಾನು ಬ್ಯಾಂಬೂ ಶೂಟ್ದ ತವಾ ಫ್ರೈ ಮಾಡ್ತಾಯಿದ್ದೀನಿ. ಇದು ಬ್ಯಾಂಬೂ ಶೂಟು 3 ದಿನ ನೀರಲ್ಲಿ ಹಾಕಿ ತೆಗೆದು ಇಟ್ಕೊಂಡಿದ್ದು. ಉಪ್ಪು ಮತ್ತು ಸ್ವಲ್ಪ ಲಿಂಬು ರಸ ಹಾಕಿ ಅರ್ಧ ಗಂಟೆ ಇಟ್ಟುಕೊಂಡಿದ್ದೇನೆ. ಇದು ರವೆ ಮತ್ತು ಖಾರ ಪುಡಿ, ಇದು ಎಣ್ಣೆ ಹಾಕ್ಕೊಳ್ಳಿಕ್ಕೆ ಮೇಲಿಂದ, ಇದು ಉಪ್ಪು ನೀರು ಸಿಂಪಡಿಸಲಿಕ್ಕೆ. ಇದನ್ನು ಹೀಗೆ ಮಾಡಿ ತವಾ ಮೇಲೆ ಹಾಕೋಬೇಕು. ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಉಪ್ಪು ನೀರು, ಉಲ್ಟಾ ಮಾಡಿ ಹಾಕ್ಕೋಬೇಕು ಎಲ್ಲ. ಮತ್ತು ಎಣ್ಣೆ, ಉಪ್ಪು ನೀರು ಎಲ್ಲ ಹಾಕ್ಕೋಬೋದು. ಎಣ್ಣೆ, ಉಪ್ಪು ನೀರು. ಬ್ಯಾಂಬೂ ಶೂಟ್ದ ತವಾ ಫ್ರೈ ತಯಾರಾಗಿದೆ.